ಇರಲಿಲ್ಲ. ಹಾಗಾಗಿ ಅದಕ್ಕೆ ಪೂರಕವಾಗಿ ಹೊಸದಾಗಿ ಈಗ PHC ಬಿಲ್ಡಿಂಗನ್ನು ಮತ್ತು ಕ್ವಾರ್ಟರ್ಸನ್ನು ಕಟ್ಟಂಥ ಕೆಲಸ ಈಗ ಪ್ರಾರಂಭ ಆಗಿದೆ. ಹಾಗಾಗಿ ದೊಡ್ಡಚೆಲ್ಲೂರು ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಳ ಮತ್ತು ಇದರ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಯ ಜನರಿಗೆ ನಾವು ಅಭಿನಂದನೆಗಳನ್ನು ತಿಳಿಸ್ತೀವಿ ಮೊದಲನೇದಾಗಿ. ಏಕೆಂದರೆ ನಮ್ಮ ಕ್ಷೇತ್ರದಲ್ಲಿ ಸುಮಾರು 8 PHC ಕೇಂದ್ರಗಳಿದ್ದಾವೆ. ಇದನ್ನು ಸೇರಿ, ದೊಡ್ಡಚೆಲ್ಲೂರು ಸೇರಿ, ದೊಡ್ಡಚೆಲ್ಲೂರು ಅಲ್ಲ 9, ದೊಡ್ಡಚೆಲ್ಲೂರು, TN ಕೋಟೆ, ಸಾಣಿಕೆರೆ, ಗೋಪನಹಳ್ಳಿ, ರಾಮಜೇಗಹಳ್ಳಿ, ಮೀರಸಾಬಿಹಳ್ಳಿ, ಚೆನ್ನಮ್ಮನಾಗ್ತಿಹಳ್ಳಿ ಮತ್ತು ಜಾಜೂರು. ಅದರಲ್ಲಿ 9ರಲ್ಲಿ ಈಗ ಹೊಸದಾಗಿ ಸುಮಾರು 6 PHCಗಳು ಆಗ್ತಾಯಿದೆ ನಿಮ್ಮ ಇದನ್ನು ಸೇರಿ. ಯಾಕೆಂದರೆ ಸಾಣಿಕೆರೆನಲ್ಲಿ ಈಗಾಗಲೇ ಹೊಸದಾಗಿದೆ, ಮೀರಸಾಬಿಹಳ್ಳಿಯಲ್ಲಿ ಹೊಸದಾಗಿದೆ, TN ಕೋಟೆನಲ್ಲಿ ಹೊಸದಾಗಿದೆ, ಚೆನ್ನಮ್ಮನಾಗ್ತಿಹಳ್ಳಿನಲ್ಲಿ ಹೊಸದಾಗಿದೆ. ಒಟ್ಟಾರೆಯಾಗಿ ಇನ್ನೂ ಇರ್ತಕ್ಕಂಥ 3-4 ಕಟ್ಟಡಗಳು ಅವು ಸುಭದ್ರ ರೀತಿಯಲ್ಲಿದ್ದಾವೆ. ಸಣ್ಣ ಪುಟ್ಟ ರಿಪೇರಿಗಳು ಕೂಡ ಆಗ್ತದೆ. ಆದರೆ ಸಮಯ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ದೊಡ್ಡಚೆಲ್ಲೂರಿಗೆ ಮಾಡಿದ್ವಿ ಅದೇ ರೀತಿಯಾಗಿ ಹೊಸ ಕಟ್ಟಡಗಳನ್ನು ಅದಕ್ಕೆ ಮತ್ತೆ 50 ವರ್ಷ ಮುಂದೆ ಲೈಫ್ ಇದು ಬರಬೇಕಾಗ್ತದೆ. ಹಾಗಾಗಿ ಅಂಥ ವ್ಯವಸ್ಥೆಯನ್ನು ನಾನು ಸರ್ಕಾರದಿಂದ ಈಗಾಗಲೇ ನಾನು 12ನೇ ವರ್ಷದಲ್ಲಿ ನಾನು ಶಾಸಕ ಆಗಿದ್ದೀನಿ. ಈ ಕ್ಷೇತ್ರದ ಜನರು ನನ್ನನ್ನು 3 ಬಾರಿ ಶಾಸಕನಾಗಿ ಮಾಡಿದ್ದಾರೆ. ಅದನ್ನು ಯಾವುದೆಲ್ಲ ಇಲ್ಲ, ಯಾವ ಹಳ್ಳಿಗಳಿಗೆ ಯಾವ ವ್ಯವಸ್ಥೆಗಳಿಲ್ಲ ಅದನ್ನು ಗೊಳಿಸೋಂಥ ಕೆಲಸ. ಜೊತೆಗೆ ರಸ್ತೆಯನ್ನು ಈಗ PWD ಇಲಾಖೆದು, PWD ಇಲಾಖೆಯಿಂದ ಪರಶುರಾಂಪುರದಿಂದ ನಿಮ್ಮ ಬಾರ್ಡರ್ ಧರ್ಮಪುರದವರೆಗೂ ರಸ್ತೆ ಸುಮಾರು 13 ಕಿಲೋಮೀಟ್ರು ಅಂತರ ಇದೆ. ಅದರಲ್ಲಿ ಈಗ ನಾವು 20 ಕೋಟಿ ಅನುದಾನವನ್ನು ಪರಶುರಾಂಪುರದಿಂದ ನಿಮ್ಮ ದೊಡ್ಡಚೆಲ್ಲೂರುವರೆಗೂ, ಯಾಕಂದರೆ ಈಗ ರಸ್ತೆ ಭಾಳಷ್ಟು ಹಾಳಾಗಿತ್ತು, ಇದಾಗಲೇ ಇದು ಸ್ಟೇಟ್ ಹೈವೇ ಆಗಿರ್ತಕ್ಕಂಥದ್ದು. ಹಾಗಾಗಿ ಈಗ ನಾವೇನು ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ, ಅದಕ್ಕೆ ಈಗ 7 ಮೀಟರ್ ರೋಡನ್ನು ಮಾಡ್ತೀವಿ. ಅದರಲ್ಲಿ ಏನು ಬ್ಯಾಡ್ ರೀಚಸ್ ಅಂತ ಏನು ತೊಗೊಂಡಿದ್ದೀವಿ ನಾವು, ಯಾವ್ದು ಎಲ್ಲಿ ಕಮಿಟ್ ಮಾಡ್ತೀವಿ ಅಲ್ಲಿ ಈಗ.